ಜನತಾ ಪಾರ್ಟಿ ಯಾವುದೇ ಪಕ್ಷದ ಜೊತೆ ಮರ್ಜ್ ಆಗಲ್ಲ.
ಬಿಜೆಪಿ ಯಾವುದೇ ಪಕ್ಷದ ಜೊತೆ ಮರ್ಜ್ ಆಗುವುದಿಲ್ಲ, ಈಶ್ವರಪ್ಪ ಹೇಳಿಕೆ.
ಭಾರತೀಯ ಸಂಸ್ಕೃತಿಯನ್ನ, ಹಿಂದೂ ಸಂಸ್ಕೃತಿಯನ್ನ, ಹಿಂದುತ್ವವನ್ನ ಉಳಿಸೋದು ಈ ದೇಶದಲ್ಲಿ ಯಾವ್ದಾದ್ರು ರಾಜಕೀಯ ಪಕ್ಷ ಇದ್ರೆ ಬಿಜೆಪಿ ಮಾತ್ರ, ಬಿಜೆಪಿ ಮಾತ್ರ.
ಬಿಜೆಪಿ ಜೆಡಿಎಸ್ ಮೈತ್ರಿ ಹೊಂದಾಣಿಕೆಯಾಗಿದ್ದು, ಈ ಮಧ್ಯೆ ಕೇಂದ್ರದಲ್ಲಿ ಎಚ್.ಡಿ. ಕುಮಾರಸ್ವಾಮಿ ಅವರ ಪ್ರಾಬಲ್ಯ ಹೆಚ್ಚಾಗುತ್ತಿದೆ. ಹೀಗಾಗಿ ಬಿಜೆಪಿ ಜೆಡಿಎಸ್ನಲ್ಲಿ ಒಂದಾಗುತ್ತಾ ಎಂಬ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಬಿಜೆಪಿ ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ ಬಾಗಲಕೋಟೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಬಿಜೆಪಿ ಯಾವುದೇ ಪಕ್ಷದೊಂದಿಗೆ ಮರ್ಜ್ ಆಗುವುದಿಲ್ಲ. ಭಾರತೀಯ ಸಂಸ್ಕೃತಿಯನ್ನ, ಹಿಂದುತ್ವವನ್ನ, ಹಿಂದೂ ಸಂಸ್ಕೃತಿಯನ್ನ ಉಳಿಸುವ ಪಕ್ಷ ಬಿಜೆಪಿಯೊಂದೇ. ಹೀಗಾಗಿ ಬೇರೆ ಪಕ್ಷದ ಜೊತೆಗೆ ಮರ್ಜ್ ಆಗುವ ಸಾಧ್ಯತೆ ಇಲ್ಲ. ಬಿಜೆಪಿ ಇಂದು ನಿನ್ನೆಯ ಪಕ್ಷವಲ್ಲ. ಈ ಪಕ್ಷವನ್ನ ಕಟ್ಟಿ ಬೆಳೆಸಿದ ಹಲವಾರು ನಾಯಕರುಗಳು ರಕ್ತವನ್ನ ಬೆವರಿನಂತೆ ಹರಿಸಿ ಪಕ್ಷವನ್ನ ಕಟ್ಟಿದ್ದಾರೆ ಎಂದು ಹೇಳಿದರು.
ಅದನ್ನು ನೀವು ಕೇಳ್ದಂಗೆ ಯಾವುದೇ ಪಕ್ಷದ ಜೊತೆಗೆ ಈ ಬಿಜೆಪಿ ಮರ್ಜ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈ ಬಿಜೆಪಿ ಇವತ್ತು ದೇಶದಲ್ಲಿ ಪ್ರಧಾನಮಂತ್ರಿ ಕಾಣಬೇಕಾದ್ರೆ, ಅನೇಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಕಾಣಬೇಕಾದ್ರೆ, ಅನೇಕ ಹೆಚ್ಚಿನ ಸಂಸತ್ ಸದಸ್ಯರು, ರಾಜ್ಯದ ಶಾಸಕರುಗಳು ಇರಬೇಕಾದ್ರೆ, ಇದಕ್ಕೆ ಕಾರಣ ಇವತ್ತು ನಿನ್ನೆ ಮಾಡ್ತಾರಂತೆ ಯಾರೋ ಪ್ರಯತ್ನದಿಂದ ಈ ದೇಶದಲ್ಲಿ ಅಧಿಕಾರಕ್ಕೆ ಬಂದಿಲ್ಲ, ಸಂಘಟನೆ ಇಷ್ಟರ ಮಟ್ಟಿಗೆ ಬೆಳೆದಿಲ್ಲ. ಅನೇಕ ವರ್ಷಗಳಿಂದ ರಕ್ತವನ್ನು ಬೆವರು ರೂಪದಲ್ಲಿ ಸುರಿಸಿದಂಥ ರಾಷ್ಟ್ರಭಕ್ತರು ಈ ಪಕ್ಷವನ್ನು ಕಟ್ಟಿರೋದು, ಧರ್ಮನಿಷ್ಠೆಯರು ಈ ಪಕ್ಷವನ್ನು ಕಟ್ಟಿರೋದು. ಹಾಗಾಗಿ ಈ ಪಕ್ಷ ತಾತ್ಕಾಲಿಕವಾಗಿ ಕೆಲವರು ಕುಟುಂಬದ ಕೈಯಲ್ಲಿ ಸಿಕ್ಕಿದೆ. ಇದನ್ನ ಸರಿ ಮಾಡೋದಕ್ಕೆ ಖಂಡಿತ ಆಗತ್ತೆ.
Sharanu Chimmalagi, Chanakya Express News Bureau, Hungund.